ಮುಚಳಂಬ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಿಢೀರವಾಗಿ ಭೇಟಿ ನೀಡಿದ ಹುಲಸೂರು ತಾಲೂಕು ಉಸ್ತುವಾರಿ ನೂಡಲ್ ಅಧಿಕಾರಿಗಳು. ಹುಲಸೂರು ತಾಲೂಕಿನ ಮುಚಳಂ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಗುರುವಾರ ದಿಢೀರವಾಗಿ ಭೇಟಿ ನೀಡಿದ ಹುಲಸೂರು ತಾಲೂಕು ಉಸ್ತುವಾರಿ ನೂಡಲ್ ಅಧಿಕಾರಿ ರಜನಿಕಾಂತ್ ಚೌಹಾಣ್. ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಗಳು ಸೇವೆಯಲ್ಲಿ ಹಾಜರ್ ಇಲ್ಲದೆ ಇರುವುದರಿಂದ ಕೆಂಡಾಮಂಡಲರಾದ ಉಸ್ತುವಾರಿ ಅಧಿಕಾರಿಗಳು ಜೊತೆಯಲ್ಲಿದ್ದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಅಶೋಕ್ ಮೈಲಾರೆರವರಿಗೆ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿದೆ. ತದನಂತರ ಕೂಡಲೇ ಸೇವೆಯಲ್ಲಿ ಹಾಜರಾಗದ ವೈದ್ಯ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಮಾತನಾಡಿ ಕೂಡಲೇ ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗಲು ತಿಳಿಸಿದ್ದು, ಇಂಥ ನಿರ್ಲಕ್ಷ್ಯತನ ತೋರಿಸುವ ವೈದ್ಯಾಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ತಮ್ಮ ಮೇಲಾಧಿಕಾರಿಗಳಿಗೆ ಹಾಗೂ ನನಗೂ ವರದಿ ಸಲ್ಲಿಸಲು ಟಿಎಚ್ಒರವರಿಗೆ ಸ್ಥಳದಲ್ಲೇ ಆದೇಶ ನೀಡಿದ ತಾಲೂಕು ಉಸ್ತುವಾರಿ ಅಧಿಕಾರಿಗಳು. ತದನಂತರ ಆರೋಗ್ಯ ಕೇಂದ್ರದಲ್ಲಿರುವ ಅಸ್ತವ್ಯಸ್ತವನ್ನು ಕಂಡು ಸಿಬ್ಬಂದಿಗಳಿಗೂ ತರಾಟೆಗೆ ತೆಗೆದುಕೊಂಡು ಕೂಡಲೇ ಕಾರ್ಯಪ್ರವೃತ್ತರಾಗಿ ಒಂದು ತಿಂಗಳಲ್ಲಿ ತಪ್ಪು ಒಪ್ಪುಗಳು ಹಾಗೂ ಆರೋಗ್ಯ ಕೇಂದ್ರದ ಅವ್ಯವಸ್ಥೆ ಸುಧಾರಿಸಿಕೊಳ್ಳಬೇಕು, ಸುಧಾರಿಸಿಕೊಳ್ಳದೆ ಹೋದಲ್ಲಿ ಕಠಿಣ ಕ್ರಮ ಕೈಗೊಳ್ಳುವುದಾಗಿ ಟಿಎಚ್ಒರವರಿಗೆ ತಿಳಿಸಿ ಡಿಎಚ್ಒರವರಿಗೆ ದೂರವಾಣಿ ಮುಖಾಂತರ ಮಾತನಾಡಿ ಮುಚಳಂನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿನ ವೈದ್ಯರ ನಡೆ ಹಾಗೂ ಅಲ್ಲಿನ ಅವ್ಯವಸ್ಥೆ ಬಗ್ಗೆ ಮಾತನಾಡಿ ಈ ಕಡೆ ಗಮನ ಹರಿಸಲು ತಿಳಿಸಿದರು. ತಾಲೂಕು ಉಸ್ತುವಾರಿ ಅಧಿಕಾರಿಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿರುವ ಮಾಹಿತಿ ತಿಳಿದಂತೆ ಗ್ರಾಮದ ಪ್ರಮುಖರು ಹಾಗೂ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಬಂದ ಸಾರ್ವಜನಿಕರು ಅಧಿಕಾರಿಗಳಿಗೆ ಇಲ್ಲಿನ ವೈದ್ಯರು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಬರುವುದಿಲ್ಲ, ಎರಡು ದಿನ ಬಂದರೆ ಮರುದಿವಸ ಕಾಣುವುದಿಲ್ಲ, ಚಿಕಿತ್ಸೆಗೆ ಔಷಧಿಗಳು ಮುಗಿದಿರುವುದಾಗಿ ಉಡಾಫೆ ಉತ್ತರ ನೀಡುತ್ತಾರೆ ಸಿಬ್ಬಂದಿಗಳು ಹಾಗೂ ವೈದ್ಯರ ವಿರುದ್ಧ ದೂರು ನೀಡಿರುವುದು ಆಲಿಸಿಕೊಂಡ ಅಧಿಕಾರಿ ಈ ಕಡೆ ಗಮನಹರಿಸಿ ಮುಂದಿನ ದಿನಗಳಲ್ಲಿ ಈ ಥರ ಆದಲ್ಲಿ ತಮ್ಮ ಮೇಲೂ ಕೂಡ ಕ್ರಮ ಕೈಗೊಳ್ಳಲಾಗುವುದು ಎಂದು ಟಿಎಚ್ಒರವರಿಗೆ ಖಡಕ್ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಾನಂದ್ ಮೇತ್ರೆ, ಗ್ರಾಮ ಪಂಚಾಯತ್ ಪಿಡಿಒ ಹಾಗೂ ಇತರರು ಉಪಸ್ಥಿತರಿದ್ದರು.
ಹಾಂ ಸರ್.
ಕಂಪ್ಯೂಟರ್ ಮೇಲೆ ಸರ್ ನಾವೇ ನಮ್ಮ ಸ್ಟಾಫ್ ನಾವು.
ಹಲೋ ಹಲೋ, ಹಾಂ ವೀರಗೌಡವ್ರೆ ನಮಸ್ತೆ. ನಿಮ್ಮದು ವಿಸಿ ಇದಕ್ಕೆ ವಿಸಿಟ್ ಬಂದಿದೆ ಮುಚಳಂಬ ಪಿ ಎಚ್ ಸಿ.